ನೀನು ಹೋಗು ನೀನು ಮತ್ತೆ ಬಲಿಗೆ ನೀನು ಹೋಗು ಆಚೆ ಹೋಗು ಹೋಗು ಆಚೆ ಆಚೆ ಅಲ್ಲಿ ಮಧ್ಯೆ ಅಲ್ಲಿಲ್ಲ ಅಲ್ಲಿ ಇಲ್ಲಿ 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 ಮಧ್ಯೆ ಮಧ್ಯದಲ್ಲಿ ನೋಡು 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 ನನ್ನನ್ನು ನೋಡ್ಲಿಕ್ಕೆ ಮುಂದೆ ನೋಡ ಮುಂದೆ ನೋಡು ಯಾಕೆ ಓಡಿದ್ಯಾಕೆ ಓಡಿದ್ಯಾಕೆ ಎಷ್ಟು ಜನ ಇದ್ದಾರೆ ಜನ ನಾಟಕ ನೋಡ್ಲಿಕ್ಕೆ ಬಂದರು ಸುಮ್ಮನೆ ಕೂತ್ಕೋ ಅವರೆಲ್ಲ ಹೋಗ್ಲಿ ಆಮೇಲೆ ಬರ್ತೇನೆ ಆಮೇಲೆ ಕರ್ಮಕ್ಕೆ ಮಾಡುದಾ ಮಾಡಿ ಸುಮ್ಮನೀರು ಸುಮ್ಮನೀರು ಹಾ ರಂಗದಲ್ಲಿ ರಾಜ ರಂಗದಲ್ಲಿ ರಾಜ ನಿಮ್ಗೆ ಆಗ್ಲೇ ಹೇಳೋಕಾಗಿಲ್ಲ ನಾನು ಲಂಗದಲ್ಲೆಲ್ಲ ಕಚ್ಚೆ ಲಂಗ ಹಾಕೊಂಡ್ಬರ್ಲಿ ಆಗ ಲಂಗ ಅಲ್ಲ ರಂಗ ರಂಗ ಸರಿ ಉಂಟು ಗಾಂಭೀರ್ಯದಲ್ಲಿ ಆಚೇಚೆ ನಡಿ ರಾಜ ಗಾಂಭೀರದಲ್ಲಿ ಆಚೆಚೆ ನಡಿಯ ಇಲ್ಲಿ ಭಾವ ಬರ್ಲಿಕ್ಕಿಲ್ಲ ರಾಜ ಮಾತ್ರ ಬರ್ಲಿಕ್ಕೆ

ನಗು ನಗು ಹಾಂ ನಗು ಹ್ಞೂ ಅದಾ ದಿಕ್ಕಿನ ಗಿ ನಕ್ಕಿ ಹೀಗೆ ಜೋರು ನಗು ಅಟ್ಟ ಹಾಸ ಅಡ್ಡ ಕಾಸಿಲ್ಲ ಅಯ್ಯೋ ಅಟ್ಟ ಕಾಸಿಲ್ಲ ಅಟ್ಟ ಕಾಸಿಲ್ಲ ಅಟ್ಟ ಹಾಸ ಜೋರು ನಗು ಹೆಂಗೆ ಹಾಂ ಚೆನ್ನಾಗಿದೆ ಅದು ಸಾಕು ನೀನು ನಗಲಿಕ್ಕೆ ಇಲ್ಲ ನೀನು ನಕ್ಕಿದೆ ಕೇಳಿದೆ ಅವರಿಗೆ ನಗ್ಗು ಮಾರೆ ನಾನು ಹೋಗ್ಬೇಕಾದ್ರೆ ನಕ್ತೀನಿ ನೀವು ಪರಿಚಯ ಹೇಳು ಪರಿಚಯ ಹೇಳು ಪರಿಚಯ ಪರಿಚಯ ಇಲ್ಲ ಅಂತ ಅಂದುಕೊಂಡು ಬಂದಿದ್ದ ಯಾಕೆ ಪರಿಚಯ ಹೇಳಿ ಹೇಗೆ ನಾನು ಶ್ರೀ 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 ದೃಷ್ಟ ದಿಗ್ಗುಣ ಮಹಾರಾಜ ನಾನು ಶ್ರೀ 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 ದಿಷ್ಟ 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 ಶ್ರೀ ದೃಷ್ಟ ದಿಷ್ಟ ದಿಗೆ ಅಬಾ ಅಷ್ಟ ಕರ್ಮ ಕಿಡದ ಸುಲಭ ದಿಲ್ಲಿಗಾಗಿಲ್ವಾ ದೃಷ್ಟ ದಿಗ್ಗುಣ ಮಹಾರಾಜ ನಾನು ಜಮೀರ್ ಅಹ್ಮದ್ ಖಾನ್ ಮಹಾರಾಜ್ ಅದು ಇಲ್ಲಿಯ ಮಹಾರಾಜ ನಿನ್ನ ಹೆಸರು ಹೇಳಬೇಕು ನೀವು ನಾನು ಶ್ರೀ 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 ದೃಷ್ಟ ದಿಗ್ಗುಂಡ ಮಹಾರಾಜ ಕಷ್ಟ ಆಗುತ್ತೆ ನಾನು ದೀಪಕ್ ಮಹಾರಾಜ್ ಸತ್ಯ ಹೋದ ಸಾಹು ಸತ್ಯ ಹೋದ ನನಗೆ ಆರು ರಾಜ್ಯದ ಕಪ್ಪ ಬರುತ್ತದೆ ನನ್ನಲ್ಲಿ ಎಂಟು ಆನೆಗಳಿವೆ ಒಂದು ದೊಡ್ಡ ಮೊಬೈಲ್ ಶೋರೂಮ್ ಇದೆ ನನಗೆ ಆರು ರಾಜ್ಯ ಬರ್ತದೆ ನನ್ನ ಹತ್ರ ಎಂಟನೇ ಇದೆ ನನ್ನ ಮೊಬೈಲ್ ಶೋರೂಮ್ ಹಾಗೆಲ್ಲ ನನಗೆ ಆರು ರಾಜ್ಯದ ಕಪ್ಪ ಬರುತ್ತದೆ ಎಂಟು ಆನೆಗಳಿವೆ ಒಂದು ದೊಡ್ಡ ಮೊಬೈಲ್ ಶೋರೂಮ್ ಇದೆ ಇದೆ ಯಾರಲ್ಲಿ ನೀನ್ ರಾಜ ಹೇಳಲಿಕ್ಕೆ ಯಾರಲ್ಲಿ ಯಾರು ಇಲ್ಲ ಇಲ್ಲಿ ನಾನೊಬ್ಬರೇ ಇಲ್ಲಿ ಪ್ರತೀಕಲ್ಲಿ ಯಾವ ಪ್ರತೀಕ ನೀ ಅವನೊಬ್ಬ ಬಂದ ಮರೆ ಇಲ್ಲಿ ಕರಿವಾಗ ಆಚಾಗ ಹ್ಮ ರಾಜ ಕರೀಲಿಕ್ಕೆ ಯಾರಲ್ಲಿ ಯಾರಲ್ಲಿ ನನ್ನ ಉಡುಗೆ ತೊಡುಗೆ ತಯಾರಾಗಿದೆಯಾ ನನ್ನ ಹುಡುಗ ಅಡುಗೆ ತಯಾರು ಮಾಡಿದಾನ ಬೇಗ ಮಾಡ್ಲಿ ಹಸುವಾಗತ್ತೆ ಹುಡುಗ ಅಡುಗೆ ತಯಾರು ಮಾಡುದಲ್ಲ ನನ್ನ ಉಡುಗೆ ತೊಡುಗೆ ತಯಾರಾಗಿದೆಯಾ ಹುಡುಗ ಹುಡುಗ ಹುಡುಗಿ ಹಂಗಂದ್ರೆ ಹಂಗಂದ್ರೆ ಗೊತ್ತಿಲ್ವ ಬಟ್ಟೆ ಬಟ್ಟೆ ಡ್ರೆಸ್ ನನ್ನ ಡ್ರೆಸ್ ತಯಾರಾಗಿದೆಯಾ ಹ್ಮ್ ಕರ್ಮ ಯಾರಲ್ಲಿ ಯಾರಲ್ಲಿ ನನ್ನ ಸೇನಾ ಪಡೆ ತಯಾರಾಗಿದೆ ಆ ನನ್ನ ಸೇವಿಗೆ ವಡೆ ತಯಾರಿದ್ಯಾ ನನಗೆ ಎರಡು ಪ್ಲೇಟ್ ಹೇಳಾ ಆಶವಾಗುತ್ತೆ ಸೇಮಿಗೆ ವಡೆ ಅಲ್ಲ ಮಾರಾಯ ಸೇನಾ ಪಡೆ ಯುದ್ಧಕ್ಕೆ ದಂಡು ಹೋಗುದು ನನ್ನ ಪಡೆಗಳು ತಯಾರಿದರಾ ಸೈನಿಕರ ಸ್ವರ ಸೈನಿಕನ ಸ್ವರ ರಾಜ ಆಸ್ಥಾನದ ದಾಸಿ ಬಂದಿದ್ದಾಳೆ ರಾಜ ಹಾ ಇಲ್ಲ ಆಸ್ಥಾನದ ದಾಸಿ ಬಂದಿದ್ದಾಳೆ ಅಂತ ಹೇಳಿದವನು ಹೊಮ್ಮನಿನ ಸಹಾಯತಾ ಯಾಕಿಂಗ್ ಒಮ್ಮೆ ಲೈಟ್ ಆಫ್ ಮಾಡಿ ಅಂತೆ ಅವ್ನು ಎಂತ ಹೇಳಿದಂತು ಹಾಸನದ ಆಶಾ ಬಂದಿದ್ದಾಳೆ ನಾನು ಮಾತಾಡಿ ಬರ್ತೀನಿ ಆಮೇಲೆ ಹೋಗ್ತಾಳೆ ಅವಳು ಷೇ ಹಾಸನ ದಾಸ ಬಂದಿದ್ದಾಳೆ ಅಲ್ಲ ಹಾಸನದ ದಾಸಿ ಬಂದಿದ್ದಾಳೆ ದಾಸಿಯಾ ದಾಸಿ ಬರಲಿ ದಾಸಿ ಬರಲಿ ದಾಸಿ ಆಮೇಲೆ ಬರಲಿ ಒಂದು ಪ್ಲೇಟ್ ದೋಸೆ ಬರಲಿ ಸುಮ್ಮನೆ ಗೊತ್ತು ದಾಸಿ ದಾಸಿ ಅವ ಎಂತ ಹೆಣ್ಣು ನೋಡಿದು ಮಾರೆ ಓಯ್ ಅವ್ನು ದಾಸಿ ಏನು ಕರಿ ಸಾ ಸೋಪರ್ ಹಾಕಿ ಕರಿಸಕಾರ ಸಿರಿಯ ಷ

ಹಾ ಡೈಲೆಡು ಡೈಲೆಗಡು ಎಲ್ಲಿ ಮಾರಿ ಎಂತ ರಕ್ಷಿಸಬೇಕು ಮಹಾರಾಜ ಹಾ ರಕ್ಷಿಸಬೇಕು ಹಾಗೆ ಗೊತ್ತಾಯ್ತು ಹಾ ರಕ್ಷಿತ್ ಬೇಕು ಮಹಾರಾಜ ರಕ್ಷಿತ್ ಬೇಕು ಆ ರಕ್ಷಿತ್ ಶೇಟ್ರು ಉಡುಪಿಯಲ್ಲಿ ಬಿಝಿ ಇದ್ದಾರೆ ಅವರು ರಕ್ಷಿತ್ ಎಂತ ರಕ್ಷಿತ್ ಅಲ್ಲ ರಕ್ಷಿಸಬೇಕು ಮಹಾರಾಜ ರಕ್ಷಿಸಬೇಕು ರಸ್ಕಿಸಬೇಕು ಮಹಾರಾಜ ರಸ್ಕಿಸಬೇಕು ಸಹಬೇಕು ಆ ನನ್ಗೆ ಇಲ್ಲಿ ದೋಸೆ ಏನೇ ಗೊತ್ತಿಲ್ಲ ನಿನಗೆ ರಸ್ಕಿಯಲ್ಲಿ ಕೊಡ್ತಾರೆ ರಸ್ಕ್ ಸಬೇಕಲ್ವಾ ರಕ್ಷಿಸಬೇಕು ಮಹಾರಾಜ ರಕ್ಷಿಸಬೇಕು ರಕ್ಷಿಸಬೇಕು ಮಹಾರಾಜ ರಕ್ಷಿಸಬೇಕು ಕರೆಕ್ಟ್ ಮೂರು ಸಲ ಹಾ ರಕ್ಷಿಸಬೇಕು ಮಹಾರಾಜ ಮೂರು ಸಲ ಮೂರು ಸಲ ಡೈಟಿಗೆ ಹೇಳಲಿಕ್ಕ ಮೂರು ಸಲ ಹೇಳಾ ಆಗ್ಲಿ ಆಗ್ಲಿ ಹೇಳಲಿಕ್ಕೆ ನಾನು ಲೆಕ್ಕ ಮಾಡ್ತೀನಿ ಹೇಳು ಹಾ ರಕ್ಷಿಸಬೇಕು ಮಹಾರಾಜ ರಕ್ಷಿಸಬೇಕು ರಕ್ಷಿಸಬೇಕು ಮಹಾರಾಜ ರಕ್ಷಿಸಬೇಕು ರಕ್ಷಿಸಬೇಕು ಮಹಾರಾಜ ರಕ್ಷಿಸಬೇಕು ಸಾಕು ಸಂಚಾಲಿಗೆ ಅಷ್ಟ ಸಾಕು

ನಿನ್ನ ಡೈಲಾಗ್ ಗೊತ್ತು ನೆಕ್ಸ್ಟ್ ಡೈಲಾಗ್ ಹೋಯ್ ನಿನ್ನ ನೆಕ್ಸ್ಟ್ ಡೈಲಾಗ್ ಹಾ ಗೊತ್ತು ಗೊತ್ತು ಹೇಳು ಎಂತ ನಾನು ಹೇಳಿ ನಿಮ್ಮಿಂದಾಗಿ ನನ್ನ ಗರ್ಭ ಪಾತ್ರೆ ತುಂಬಿದೆ ಹಾ ನಿನ್ನಿಂದಾಗಿ ನನ್ನ ಕಬ್ಬಿಣದ ಪಾತ್ರೆ ತುಂಬಿದೆ ಏ ಕಬ್ಬಿಣದ ಪಾತ್ರೆಯಲ್ಲಿ ಉಳ್ಳಗಡ್ಡಿ ಬಜ್ಜಿ ಮಾಡ್ತಾ ಇದ್ಲ ಅವಳು ಎಂತ ಮಾಡಿದೆ ಕಬ್ಬಿಣದ ಪಾತ್ರೆ ನನ್ನ ಗರ್ಭ ಪಾತ್ರೆ ತುಂಬಿದೆ ಆಹಾ ಆ ಕೂಡ ತುಂಬಿ ತುಳುಕ್ತಾ ಇದೆ ಎಂತ ಮಾಡೋದಾದ್ರೆ ಕಮ್ಮ ಕಾಂಡ ನಷ್ಟ ಡೈಲಗ್ ನೀವು ಮಾಡಿದ ಪಾಪವನ್ನು ನೀವೇ ತಿನ್ನಬೇಕು ಹಾ ಅದರಲ್ಲಿ ಮಾಡಿದ ಪಾವನ್ನು ನೀವೇ ತಿನ್ನಬೇಕು ಏನಾ ಪಾಪ ಒಡೆಯಾ ಏ ಸಾರಿ ಗೋಳಿಬಜೆಯಾ ಏ ಒಡೆ ಏನು ಎಂಥ ಹೊಡೆ ಗೋಳಿಬಜೆ ನಿಮ್ಮದು ನೀವು ಮಾಡಿದ ಪಾಪವನ್ನು ನೀವೇ ತಿನ್ನಬೇಕು ಹಾ ಅದು ಕೂಡ ನೀವೇ ತಿನ್ನಬೇಕು ಈಗ ಎಮೋಷನಲ್ ಡೈಲಾಗ್ ಹಾಂ ಈಗ ನೀನು ಎಮೋಷನ್ ಬರಬೇಕು ಮೋಷನಲ್ಲ ಎಮೋಷನ್ ಅಮೋಷನ್ ನಿಮ್ಮಿಂದಾಗಿ ಅವಳಿಗಿಂತ ನಿನ್ನೆ ಜಾಸ್ತಿ ಇದೆ ಆ ಮೀಸ ತೆಗೆದು ನಿನಗೆ ಮಾಡಬಹುದಿತ್ತು ಮೀಸ ತೆಗೆದ್ರೆ ನೋಡೋರ್ಬೇಕಲ್ಲ ಎಲ್ಲ ಖಾಲಿ ಆಗುತ್ತೆ ಊಟ ಆಯ್ತು ನಾನು ಹೇಳು ನಿಮ್ಮಿಂದಾಗಿ ನನ್ನ ಹೊಟ್ಟೆಯಲ್ಲಿ ಹಸುಗೂಸು ಕೂಗುತ್ತಿದೆ

ನಿನ್ನ ಸೊಂಟಕ್ಕೆ ಮಾರ್ ನಿನ್ನ ಸೊಂಟ ಕೈ ಇಡಿ ನಂದು ನಿನ್ನ ಸೊಂಟ ಕೈ ಇಡಿ ಗರ್ವ ಗರ್ವ ಫುಲ್ ಗರ್ವ ಗರ್ವ ಬಂತು ಕಟ್ಟು ಕಥೆಯನ್ನು ಕಟ್ಟಿ ನಾಚಿ ಬದುಕುವವರು ನೀವು ಕಟ್ಟು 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 ಕಟ್ಟಿ ಕಟ್ಟು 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 ಅದ್ರಲ್ಲಿ ಎಷ್ಟು ಕಟ್ಟು ಕಟ್ಟಿದೆ ಸ್ವಲ್ಪ ಸಣ್ಣದು ಮಾಡೋದು ಕಷ್ಟ ಆಗುತ್ತೆ ಕಟ್ಟು ಕಥೆಯನ್ನು ಕಟ್ಟಿ ನಾಚಿ ಬದುಕುವವರು ನೀವು ದಮ್ಮ ಗಟ್ಟಿ ಹೇಳಿದಲ್ಲ ಹಾಗೆ ಬದುಕುವವರು ನೀವು ಹೌದು ಅಳುತ್ತ ಹೋಗು ಅಳುತ್ತ ಹೋಗು ನೀನೆಲ್ಲಿ ಅಳುತ್ತ ಹೋಗುದ ರಾಜ ನೀನ್ ಬರ ಓ ಹೈ ಓಯ್ ಚಂಬುಟಿ ನೀನ್ ಅಳ್ತಾ ಹೋಗ್ಲಿಕ್ಕೆ ಹೋಗು ನೀನು ನಗು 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 ಹೊಸಪೇಟೆ ನೀನ್ ಹೋಗ ಅಳುತ್ತ ಹೋಗು ನೀನ್ ನಗು ನಗು ರಾಜನ ಮುಖದಲ್ಲಿ ಗೆದ್ದ ಭಾವ ಎಂತ ಭಾವ ಎಂತ ಗೆದ್ದ ಭಾವಂದ್ರೆ ವಿನ್ನದ ಖುಷಿ ಎಂತ ಕಬಡ್ಡಿ ವಿನ್ನದ ಮಾರ್ರೆ ಅಪ್ಪ ಬರಲಿ ಅಪ್ಪ ಬರಲಿ ಅಪ್ಪ ಬರೋದಿಲ್ಲ ನನ್ನನ್ನು ಕಳಿಸಿದ್ರೆ ಕಷ್ಟದಲ್ಲಿ ಅವರು ಅವ್ರ ಮನೆಯಲ್ಲಿ ಕೆಲಸ ಅಂತೆ ನಿನ್ನ ಅಪ್ಪ ಎಂತ ಇಲ್ಲಿ ಕಸ ಎಕ್ಲಿಕ ನಿನ್ನ ಅಪ್ಪ ಅವಳು ಬಿಚ್ಚಲ್ಲ ಬಿಚ್ಚಲ್ಲ ನೀರ್ ಬನ್ನಿ ಬಾಬಾ ಅದು ಖುಷಿ ಆಗುದು ಪ್ರಾಕ್ಟೀಸ್ ಅಲ್ಲಿ ಡೈಲಾಗ್ ಹೇಗೆ ಹೇಳ್ತಿದ್ದ ಟಕ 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 ಅಂತ ಹೇಳ್ತಾ ಇದ್ದ ಹಾಗಾದ್ರೆ ಇನ್ನು ಅವನೇ ಹೇಳಿ ನಾನು ಒಳಗೆ ಮಲಗಿರ್ತೇನೆ ಡೈಲಾಗ್ ಡೈಲಾಗ್ ಗೊತ್ತುಂಟಲ್ಲ ಮತ್ತೆ ಗೊತ್ತಿಲ್ಲದೆ

ಗಣೋ ಮಹಲ್ಲ ಪ್ರಣಮಂ ಮಹಾರಾಜ ಪ್ರಣಮಂ ಅಂದ್ರೆ ನಮಸ್ಕಾರ ಹೇಳುದಾ ನಮಸ್ಕಾರ ಎಂತ ಮರೆ ನೀವು ಅತ್ತೆ ಮನೆಗೆ ಬಂದಿದ್ದ ಪ್ರಣಮ ಹೇಳು ಪ್ರಣಮ ಮಹಾರಾಜಂ ಪ್ರಣಮಂ ಪ್ರಣಮ ಮಹಾರಾಜ ಬಿಡು ಬೇಡ ಅದು ಎಲ್ಲ ಗೊತ್ತುಂಟಾ ಆ ಅದು ಕರೆಕ್ಟ್ ಅದಲ್ಲ ಬಂತಾ ಹಾ ಅದು ಹೇಳು ಎಲ್ಲೆ ಎಲ್ಲ ಬಿಟ್ಟು ಬಂದಿದನೋ ಹೋಗ್เปಟ್ಟಿ ಕೊಡ್ಬಹುದು ಹೇ ದೃಷ್ಟ ದಿಗ್ಗುನ ಮಹಾರಾಜಾ ಅದು ನಾನು ಹೇಳಿದ್ದೀನಿ ಮಿಕ್ಕಿದೇಳಿ ಬರೀ ಏ ಎಲ್ಲ ಜಡ್ಡು ಬರ್ಬೇಕಾದ್ರೆ ಬೆಳಗ್ಗೆ ಆಗತ್ತಾ ಅಂತ ದಿಗ್ಗುಣ ಮಹಾರಾಜ್ ಚಂಕ್ರ ಮಹಾರಾಜ ನಾನು ಹೇಳಿಲ್ಲ ಅದು ಕಷ್ಟ ಆಗುತ್ತೆ ಅಂತ ನಾನು ನನ್ನ ಹೆಸರು ಹೇಳಿದ್ದೆ ಏನಾಗೋದಿಲ್ಲ ದೀಪಕ್ ಮಹಾರಾಜ್ ದೀಪಕ್ ಮಹಾರಾಜ ಸಾಯಿ ಗೊತ್ತುಂಟಾ ಅದು ಕ್ಲೀನ್ ನೆನಪಿತ್ತು ಹಾ ಈಗ ಹೇಳಿ ಕೊಟ್ಟೆನ ತೊಂದರೆ ಇಲ್ಲ ಆರು ತಿಂಗಳಿಂದ ನನ್ನ ಮೊಬೈಲ್ ಶಾಪ್ ನಲ್ಲಿ ಕೆಲಸಕ್ಕಿದ್ದ ನನ್ನ ಮಗಳನ್ನು ಮೂರು ತಿಂಗಳ ಗರ್ಭಾವತಿ ಮಾಡಿದ್ವಿ ಆರು ತಿಂಗಳಿಂದ ಮೊಬೈಲ್ ಶೋರೂಮಿನಲ್ಲಿ ಕೆಲಸದಲ್ಲಿದ್ದ ನನ್ನ ಮಗಳನ್ನು ಹದಿಮೂರು ತಿಂಗಳ ಗರ್ಭವತಿ ಮಾಡಿದ್ವಿ ನಿನ್ನನ್ನು ಬಿಡಲಾರೆ ಹದಿಮೂರು ತಿಂಗಳ ಅಂದ್ರೆ ದೊಡ್ಡದಾಗಿರ್ಬೋದು ದೊಡ್ಡದಾಗಿರ್ಬಹುದು ಅವಳಿಗೆ ಎರಡೆರಡು ಸೀಮಂತ ಮಾಡ್ಬೇಕಾಗೈತೆ ಹೆರಿಗೆಗೇನು ಜೆ ಜಿ ಬಿ ಎಲ್ಲಿ ತಗೊಂಡೋಗೋದಾ ಓ ಮಾರಿ ಹದಿಮೂರಲ್ಲ ಮೂರು ಮೂರು ತಿಂಗಳು ಓ ಮಾರಿ ಹದಿಮೂರಲ್ಲ ಮೂರು ಮೂರು ತಿಂಗಳು ನಾವು ಅದರಲ್ಲಿ ಮಾರಿಯನ್ನು ಸೇರಿಸ್ಬಿಟ್ಟ ಓ ಮೇಲೆ ಇಟ್ಟರೆ ಕಾಗಿಕೊಂಡೋಗುತ್ತೆ ಕೆಳಗಿಟ್ಟರೆ ಇಲಿಕೊಂಡೋಗುತ್ತೆ ಅಂತ ನಾಡಲ್ಲಿ ಪ್ರೀತಿಯಿಂದ ಸಾಕಿದೆ ಹಾಂ ಮೇಲೆ ಇಟ್ಟರೆ ಇದು ಕೊಂಡೋಗುತ್ತೆ ಕೆಳಗಿಟ್ಟರೆ ಇದು ಕೊಂಡೋಗುತ್ತೆ ಅಂತ ಗೂಡಿನಲ್ಲಿ ಸಾಕಿದೆ ಏ ಗೂಡಲ್ಲಿ ನಾಯಿ ಮರಿ ಸಾಕೋದಾ ಗೂಡಲ್ಲ ನಾಡು ನಾಡು

ನಿನ್ನ ಕಾಲರ್ ಹಿಡಿದೆ ನೀನೆ ಹರಿತೀಯ ಅವನ ಕಾಲರ್ ಹಿಡಿಯಾ ಇದರಲ್ಲಿ ಕಾಲರ್ ಇಲ್ಲ ಉಂಟು ಕಾಲರ್ ಹಿಡಿಯ ಇಲ್ಲ ಅದ್ರ ಹಿಡಿ ಮೆತ್ತಗೆ ಹಿಡಿಯ ಅದು ಲಲಿತ ಕಲ ಆಡಿಸೋದು ಬಾಡಿ ಕೊಟ್ಟಿಲ್ಲ ನಿನ್ನನ್ನು ಬಿಡಲಾರೆ ಹೇ ಬಿಜ್ಜಲ ದೇವ ಹೇ ಬಚ್ಚಲಿ ದೇವ ಆನಿಲ್ಲ ಆನಿಲ್ಲ ನಾನು ಹೋಗೋದು ಆನಿಲ್ಲ ನಾನು ಹೇಳಿದೆ ನಮ್ಮ ತನ್ನ ಅಡ್ಡ ಹೆಸರಲ್ಲಿ ಕರಿಬಾರದು ಅಂತ ಎಂತ ನನ್ನ ಅಡ್ಡ ಹೆಸರು ಬಚ್ಚಲಿ ಅಂತ ಬಚ್ಚಲಿ ಅಲ್ಲ ಬಿಜ್ಜಲ ಬಿಜ್ಜಲ ದೇವ ಮೈಕದ ಹತ್ರ ಮೈಕದ ಹತ್ರ ನಿಲ್ಲು ನಿನ್ನನ್ನು ಬಿಡಾರೆ ಹೇ ಬಿಜ್ಜಲ ದೇವ ಏ ನೀ ಬಿಚ್ಚಿದಿ ದೇವ ಇದು ನಮ್ಮ ಬಿಚ್ಚಲ ದೇವ ಅದು ಮತ್ತೆ ಬಿಚ್ಚೋ ನಾಟಕ ಮೇಲೆ ಹೇ ಬಿಜ್ಜಲ ದೇವ ಏ ಬಿಚ್ಚಲ ದೇವ ಇಲ್ಲದ ಗರ್ಭವ ಉಂಟು ಅಂತ ಹೇಳಿ ಇಲ್ಲದ ಗರ್ಭವ ಉಂಟು ಅಂತ ಹೇಳಿ ಒਪਣೆ ಎನ್ನ ಹೇಳಿಕ್ಕೆ ಒਪਣೆ ಹೇಳಿಕ್ಕೆ ಇಲ್ಲದ ಗರ್ಭವ ಉಂಟು ಅಂತ ಹೇಳಿ

ಅದು ನನ್ನದು ಇಲ್ಲದ ಗರ್ಭ ಉಂಟು ಅಂತ ಹೇಳಿ ಇಲ್ಲದ ಗರ್ಭವು ನನ್ನ ಇಲ್ಲದ ಗರ್ಭ ಉಂಟು ಅಂತ ಹೇಳಿ ಉಂಟು ಅಂತ ಹೇಳಿ ನನಗೆ ಮೋಸ ಮಾಡುವೆಯಾ ಓ ನಿನಗೆ ಮೋಸ ಮಾಡಿರಾ ನೀನು ಹೇಳ್ಲಿಕ್ಕೆ ಅಲ್ಲಿ ನನಗೆ ಮೋಸ ಮಾಡುವೆಯಾ ಕತ್ತಿ ಹಾಕು ಕತ್ತಿ ಹಾಕು ಕತಿ ಹಾಕು ಕತಿ ಹಾಕು ಕತ್ತಿ ಹಾಕು ಕತ್ತಿ ಹಾಕ ಕತ್ತಿ ಹಾಕಿ ಮಾರೇ ಜೋರು ಮಾಡ ಇಲ್ಲಿ ಓ ಕತ್ತಿ ಇಲ್ಲಿಂಟು ನಾನು ತರ್ತೇನೆ ಇಲ್ಲಿಂಟು ಇಲ್ಲಿ ಇಟ್ಟಿದ್ದೇನೆ ಕರ್ಮ ಇಲ್ಲಿಂಟು ಲೇಟ್ ಆಗ್ತದೆ ಬೇಗ ಹಾಕು ಕತ್ತಿ ಹಾಕು ಕತ್ತಿ ಹಾಕು ಕತ್ತಿ ಹಾಕು ಅವನಿಗೆ ಹಾಕ ಹೊಟ್ಟೆಗೆ ಹಾಕು ಮಾರೆ ಹೊಟ್ಟೆಗೆ ಹಾಕು ಹೊಟ್ಟೆಗೆ ಹಾಕು ಬೇಗ ಹೊಟ್ಟೆಗೆ

ಈ ಸತ್ತ ಹೆಣವನ್ನು ಕೊಂಡು ಹೋಗಿ ಈ ಸತ್ತ ಹೆನ ಎಜ್ ನೀನೆಂತ ಮಾಡುದು ಇಲ್ಲಿ ಓಯ್ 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 ನೀನೆಂತ ಮಾಡುದ ಅಲ್ಲೇ ಆಗುದಿಲ್ಲ ಸಾಯಿಲಿ ಯಾಕೆ ಅಲ್ಲಿ ಇರುವ ನೀ ಸಾಯಿ ಮಾರೇ ಒಮ್ಮೆ ಅಯ್ಯೋ ಯಾರೆಲ್ಲಿ ಸತ್ತ ಹೆಣವನ್ನು ಕೊಂಡು ಹೋಗಿ ಈ ಸತ್ತ ಹೆನವನ್ನು ಇಲ್ಲಿ ಯಾರಿಲ್ಲ ನೀನೆ ತಗೊಂಡು ಹೋಗು ಹುಜ್ಜ ನಿಂದು ದಾಸಿ ದಾಸಿ ಬದ್ಲಿ ದಾಸಿ ಓಯ್ ಓ ಸೋ ಬಾರ್ ಲಿ ಎಂತ ಟಾಟ ಮಾಡುದ ಓಯ್ ಬಾರ ಒಮ್ಮೆ ಸಾಕು ಸೇಳೆ ಅಂಗಲಿನೇಲೆ ಬಂಗಾರ ಗೆ ಕೇಳು ನ್ಯಾಯ ಕೇಳಲು ಬಂದು ನನ್ನ ತಂದೆಯನ್ನು ಹಾ ನಾಯಿ ಕೇಳಲು ಬಂದ ನನ್ನ ತಂದೆಯನ್ನು ನಾಯಿ ನಮ್ಮ ನಾಯಿ ಮರಿಯಕಿದ ಗೊತ್ತಾಗಿದೆ ಅವಳಿಗೆ ನಾಯೆಲ್ಲ ನ್ಯಾಯ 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 ಅದೇ ಕೇಳಲು ಬಂದ ನನ್ನ ತಂದೆಯನ್ನು ಹ ಈ ರೀತಿ ಹಾ ಸಾಯಿಸಿ ಇಲ್ಲಿ ಇರುವೆ ಕಚ್ಚುತ್ತಿದೆ ಅಂತೇಳಿ ಅಲ್ಲಿ ಹೋಗಿ ಮಲಗಿರುವ ನನ್ನ ತಂದೆಯೂ ಸಾಯಿಸಿರುವ ನಿನ್ನನ್ನು ನಾನು ಬಿಡೋದಿಲ್ಲ ನಿನ್ನನು ಬಿಡೋದಿಲ್ಲ ಹಿಡಿಲಿಗುಂಟು ರಾಜನೇ ಇಡಿಲಿ ರಾಜನೇ ಅಷ್ಟು ಸ್ವತಂತ್ರ ಅಂದ್ರೆ ಕರ್ಮದ ರಾಜನ ಇಡಲಿಗ್ ಇಲ್ಲ ಮಾರ ಇಡಿಲಿ ಕುಂಟು ಇಲ್ಲ ಅಪ್ಪ ಸಾಕು ನಾನು ಅಪೋದ ತೆಗ್ದೆ ಹೋಗು ಎಂತ ಹ್ಮ್ ಇಲ್ಲದ ಗರ್ಭ ಉಂಟು ಅಂತ ಹೇಳಿ ಇಲ್ಲದ ಗರ್ಭ ಉಂಟು ಅಂತ ಹೇಳಿ ಅವನನ್ನು ನಿಜವಾಗ್ಲೂ ಸಾಯಿಸಿದರೆ ಏನು ಪದೇ ಪದೇ ಜೀವ ಆಗುತ್ತೆ ಅವನಿಗೆ ಸಾಯಾ ಅಯ್ಯೋ ಇಲ್ಲದ ಗರ್ಭ ಉಂಟು ಅಂತ ಹೇಳಿ ಇಲ್ಲದ ಗರ್ಭ ಉಂಟು ಅಂತ ಹೇಳಿ ಹಾಂ ಕಾಮಿಡಿಯಾ ಕಾಮಿಡಿ ನಿನಗೆ ಮೋಸ ಮಾಡುವೆಯೋ ಹಾ ನಿನಗೆ ಮೋಸ ಮಾಡಿದ್ದು ನಿನ್ನ ಡೈಲ ನಿನ್ನ ಡೈಲ ನನಗೆ ಮೋಸ ಮಾಡುವೆಯಾ ಸತ್ಯ ಹೇಳು ಸತ್ಯ ಹೇಳು ನಿನ್ನ ಗರ್ಭಕ್ಕೆ ಕಾರಣ ಯಾರು ಸತ್ಯ ಹೇಳು ಕಾ ಗರ್ಭ ಕಾರಣ ಯಾರು ಸತ್ಯ ಹೇಳು

ಹಾ ಈಗ ಗೊತ್ತಾಯ್ತು ಅವಳಿ ಮಕ್ಳಿಗೆ ಜನ್ಮ ಕೊಟ್ಲು ಈಗ ಗೊತ್ತಾಯ್ತು ಈ ಅವಳಿ ಮಕ್ಳ ತಂದೆ ಗುಜ್ರಿ ಅಂಗಡಿ ಅವ ಇಲ್ಲಾಂದ್ರೆ ಇಂಥ ಮಕ್ಕಳಿಗೆ ಜನ್ಮ ಕೊಡಲ್ಲ ಸತ್ಯ ಹೇಳು ಇದೇನು ಗರ್ಭ ಪಾತ್ರೆನಾ ಅಥವಾ ಸ್ಟೀಲ್ ಪಾತ್ರೆನ ಬಂದೇ